ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಮಾಡ್ತಾ ಇದ್ದೀವಿ.
ಬಿಜೆಪಿಯವರು 15ರಿಂದ ಅಭಿಯಾನ ಮಾಡ್ತಾ ಇದ್ದಾರೆ ಅದ್ರ ಪರವಾಗಿ.
ಏನಂತ?
15ರಿಂದ 28.
ಈಗ ಕ್ಲಾರಿಫಿಕೇಶನ್ ಕೊಡ್ಲಿ ಅಣ್ಣ. ಇದರಿಂದ ಆಗುವಂಥ ಅನುಕೂಲಗಳು ಜೊತೆ ಈಗ ಒಂದು ಊರಲ್ಲಿ ಇದ್ದಿದ್ದ ಕೆಲಸ ತಗೊಂಡು ನಿಮ್ಮೂರಲ್ಲಿ ಕೊಡಲ್ಲ, ಇನ್ನು 4 ಕಿಲೋಮೀಟರ್ ದೂರದಲ್ಲಿ ಮಾಡಿರೋದು ಸರಿ ಅಂತ ಬಿಜೆಪಿಯವ್ರು ಹೇಳಿ ನಾವು ಒಪ್ಕೋತೀವಿ. ಕಾಂಟ್ರಾಕ್ಟ್ಗಳು ಮುಂಚೆ ಕಾಂಟ್ರಾಕ್ಟ್ಗಳು ಕೊಡೋಂಗಿರ್ಲಿಲ್ಲ, ಈ ಕಾಂಟ್ರಾಕ್ಟ್ಗಳು ಕೊಡಬೇಕು ಅಂತ ಹೇಳಿದ್ದಾರೆ. ಅದ್ರ ಉದ್ದೇಶ ಯಾರ ಪರವಾಗಿ ಅಂತ ಅದನ್ನು ಹೇಳಲಿ. ಮಹಾತ್ಮ ಗಾಂಧಿ ಹೆಸರು ಹೇಳಿ ಬಿಟ್ಟು ಇದೇನೋ ಒಂದು ಬೇರೆ ಅಂತ ಹೆಸರಿಟ್ಟವ್ರೆ, ಅದಕ್ಕೆ ಕಾರಣ ಅಂತ ಹೇಳಲಿ. ರಾಜ್ಯ ಸರ್ಕಾರಗಳು ಸಂಪೂರ್ಣವಾಗಿ ಕೇಂದ್ರ ಸರ್ಕಾರ ಕೊಡ್ತಾ ಇರುವಂಥ ದುಡ್ಡನ್ನು, ನಮ್ಮ ಟ್ಯಾಕ್ಸ್ ಕೊಟ್ಟಂಥ ದುಡ್ಡನ್ನು ಪ್ರತಿ ಸರ್ಕಾರ ಈಗ 40% ದುಡ್ಡು ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ. ಅದು ನಮ್ಮ ರಾಜ್ಯಕ್ಕೆ ಮಾರ್ಕಾನ ಅಥವಾ ಅದು ನಮ್ಗೆ ಒಳ್ಳೇದಾಗ್ತದ ಅಂತ ಅದ್ರ ಬಗ್ಗೆ ಹೇಳಲಿ. ಹೆಣ್ಮಕ್ಳಿಗೆ ಎಲ್ಲೆಲ್ಲೋ ಊರುಗಳಿಗೆ ಹೋಗ್ಬೇಕಲ್ಲ ಕೆಲಸ ಮಾಡೋಕ್ಕೆ, ಅವ್ರಿಗೆ ಉದ್ಯೋಗ ಅವಕಾಶ ಕಮ್ಮಿ ಆಯ್ತದಲ್ಲ, ಅದ್ರ ಬಗ್ಗೆ ಹೇಳಲಿ. ಗ್ರಾಮ ಪಂಚಾಯತಿಗಳ ಅಧಿಕಾರಗಳ ಕಿತ್ಕೊಂಡವರಲ್ಲ, ಒಂದೇ ಕಡೆ ಈಗ ಎಲ್ಲ ಮಾಡಕ್ಕೆ ಕೊಟ್ಟವರಲ್ಲ ಹಿಟ್ಲರಿಸಮು, ಅದ್ರ ಪರವಾಗಿ ಅವರ ಅಂತ ಹೇಳಲಿ. ಅವಾಗ ನಿಜ ಬಣ್ಣ ಬಿಜೆಪಿ ಅವ್ರದ್ದು ಏನು ಅಂತ ಗೊತ್ತಾಗ್ತದೆ.
ಅವ್ರ ಅಭಿಯಾನ ಮಾಡಲಿ, ಅವ್ರ ಉತ್ತರ ಕೊಡ್ತೀವಿ ನಾವು ಅದಕ್ಕೆ.
ಛೇ ಛೇ ಛೇ, ಹೆಸರು ನಮ್ದು ಲಾಸ್ಟ್ ಆಪ್ಷನ್ ಸರ್. ಮಹಾತ್ಮ ಗಾಂಧಿ ಹೆಸರನ್ನ ನಿಮಿಷ ಸರ್, ಮಹಾತ್ಮ ಗಾಂಧಿ ಹೆಸರು
ಉಳಿಸ್ಬೇಕು ಅಂತ ಹೋರಾಟ.
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9986833899 ಅಥವಾ 9986933299.
ನಾನು ಹೇಳ್ಬಿಟ್ರೆ ಇನ್ನೊಬ್ರು ಹೇಳ್ಬಿಟ್ರೆ ಅಲ್ಲ, ಈ ದೇಶದ ಪ್ರತಿಯೊಂದು ಮಕ್ಕಳಿಂದ ಹಿಡಿದು ಮುದುಕರ ತನಕ ಇನ್ನು 1000 ವರ್ಷ ಅದನ್ನು ಮಹಾತ್ಮ ಗಾಂಧಿ ಹೆಸರನ್ನ ಯಾರು ಅಳ್ಸೋಕ್ಕಾಗಲ್ಲ. ಹೆಸರು ಚೇಂಜ್ ಮಾಡೋದ್ರಿಂದ ಮಹಾತ್ಮ ಗಾಂಧಿಯವರಿಗೆ ಅವಮಾನ ಮಾಡ್ತೀರಿ ಅಂತ ಯಾರಾದರೂ ತಿಳ್ಕೊಂಡಿದ್ರೆ ಅವರಂತ ಮುಟ್ಟಾಡ್ರಿ ಇನ್ಯಾರೂ ಇಲ್ಲ. ಮಹಾತ್ಮ ಗಾಂಧಿ ಈ ಅವ್ರು ಮಾಡಿದ್ದ ಹೋರಾಟದಿಂದನೇ ನಾವೆಲ್ಲ, ಅವ್ರ ಪ್ರಾಣತ್ಯಾಗದಿಂದನೇ, ಅಂಥವ್ರು ಭಗತ್ ಸಿಂಗು, ಮಹಾತ್ಮ ಗಾಂಧಿ ಇವರೆಲ್ಲರ ಪ್ರಾಣತ್ಯಾಗದಿಂದನೇ ನಾವೆಲ್ಲ, ನಾವು ನೀವೆಲ್ಲ ಇಲ್ಲಿ ಕೂತಿರೋದು. ಮಹಾತ್ಮ ಗಾಂಧಿ ಹೆಸರನ್ನ ಯಾರೂ ಜನಗಳ ಮನಸ್ಸಿಂದ ತೆಗ್ದಾಕಕ್ಕಾಗಲ್ಲ. ನಮ್ದೇನಿಲ್ಲ, ಸೆಂಟ್ರಲ್ ಗೌರ್ಮೆಂಟ್ ಕೊಡ್ಬೇಕಾಗಿರೋ ದುಡ್ಡು ನಾವಲ್ಲ ಒತ್ತಾಯ ಮಾಡ್ತಾ ಇರೋದನ್ನ. ನಾವು ಕೊಟ್ಟಿರೋ ಟ್ಯಾಕ್ಸ್ನೇ ವಾಪಸ್ ಕೊಡ್ತಾ ಇಲ್ಲ, ಅದ್ರೊಳಗೆ 40% ಎಕ್ಸ್ಟ್ರಾ ಕೊಡಿ ಅಂತ ಹೇಳ್ತಾರೆ. ನೀವೇ ಬರಿಬೇಕು, ಕೋಲಾರ ಜಿಲ್ಲೆಗೆ ಅನ್ಯಾಯ ಮಾಡಿದಂಥ ಬಿಜೆಪಿ ಅಂತ ಬರಿಬೇಕು ನೀವು, ಕೇಂದ್ರ ಸರ್ಕಾರ ಅಂತ. That you have to do. ನಾವು ಮಾಡ್ತೀವಿ ನಿಮ್ಮ ಜೊತೆ.
ಈ ಬಗ್ಗೆ ದಿಶಾ ಮೀಟಿಂಗ್ ಅಲ್ಲಿ ಡಿಸ್ಕಷನ್ ಆಗಿದ್ದೇ ಇಲ್ಲ ಸರ್.
ದಿಶಾ ಮೀಟಿಂಗ್ ಯಾರಿಗೆ ತಗೊಳೋದು?
MLA ಬರ್ತಾರೆ.
ದಿಶಾ ಮೀಟಿಂಗ್ ಯಾರು ಚೇರ್ ಮಾಡೋದು ಹೇಳಿ? ಒಂದು ನಿಮಿಷ ಇರಿ ಸರ್. ದಿಶಾ ಮೀಟಿಂಗ್ ಯಾರು ಚೇರ್ ಮಾಡೋದು?
ಹೌದು ಸರ್, ದಿಶಾ.
ಯಾರು ಚೇರ್ ಮಾಡೋದು ಹೇಳಿ ಸರ್. ದಿಶಾ ಮೀಟಿಂಗ್ ಮಾಡೋದು MP. ನಿಮ್ಮ JDS BJP ಎಂಥದ್ದು ಕೊಯಿಲೇಷನ್ ಇರೋ MP. ಆ MP ಕೇಳಿ ಕ್ವಶನ್ನು, ದಿಶಾ ಮೀಟಿಂಗಲ್ಲಿ ಏನು ಮಾಡ್ದಪ್ಪ, ನಮ್ಮ ರೈತರಿಗೆ ಇಷ್ಟು ಕೋಟಿ ವಾಪಸ್ ಬರಬೇಕು ನಮ್ಮ ಜಿಲ್ಲೆಗೆ, ಕೇಳಿ ಅವ್ರನ್ನ. ನಾನು ರಾಜ್ಯ ಸರ್ಕಾರ ಏನೋ ತಪ್ಪು ಮಾಡಿದ್ರೆ ನನ್ನ ಕೇಳಿ, I answer. Disha meeting ನಿಮ್ಮ MP ಕೇಳಬೇಕು, ನಿಮ್ಮ BJP ಯಾರು ರೆಪ್ರೆಸೆಂಟೇಟಿವ್ ಇದ್ದಾರೋ ಅವ್ರನ್ನ ಕೇಳಬೇಕು.
RDPR minister Priyank Gandhi ಅವರು ಇದು ಪ್ರಿಯಾಂಕ್ ಖರ್ಗೆ ಅವರು ವಿರುದ್ಧ ಅಂದ್ರೆ ಈ ಕಾಯ್ದೆಗೆ ಪರ್ಯಾಯವಾಗಿ ನಾವೇ ಒಂದು ರೂಪಿಸ್ತೀವಿ ಅಂತ
ನೋಡೋಣ, ಅದನ್ನ ನಾವು ಡಿಸ್ಕಸ್ ಮಾಡ್ತೀವಿ. Will call for the session. ಈಗ ನಾವಂತೂ ರೈತರ ಪರವಾಗಿ, ಬಡ ಕೂಲಿ ಕಾರ್ಮಿಕರ ಪರವಾಗಿರುವಂಥದ್ದು. ಈಗ ಅವ್ರೇನೋ ಬಿಜೆಪಿ ಅವರು ಅವರೇನೋ ಆಂದೋಲನ ಸ್ಟಾರ್ಟ್ ಮಾಡ್ತಾರೆ ಅಂದ್ರಲ್ಲ, ಏನು ಆಂದೋಲನ? ಬಡವ್ರನ್ನ ರೈತರನ್ನೆಲ್ಲ ಸಾಯೋಡಿಯೋ ಅಂತ ಆಂದೋಲನನ? ಅದಕ್ಕೆ ಉತ್ತರ ಹೇಳಲಿ ಅವರು.
ನಾವು ಕೊಡ್ತೀವಿ.
ಸರ್, ಕೇರಳ ಗಡಿಭಾಗಗಳಲ್ಲಿ ಸರ್ ಮಲಯಾಳಂ ಭಾಷೆ ಇರೋದಕ್ಕೆ ಎಲ್ಲ ಒತ್ತಡ ತರೋದು ಮತ್ತೆ ಸಿಎಂ ಸರ್ ಪತ್ರ ಬರೆದಿದ್ದಾರೆ.
ರೀ, ನಮ್ಮ ಭಾಷೆ ನಮ್ಗೆ, ನಮ್ಮ ಭಾಷೆ ನಮಗೆ. ಅವರು ಏನಾದರೂ ಆ ಥರ ಮಾಡಿದರೆ ಕೋರ್ಟಲ್ಲಿ ನಾವು ಏನಾದರೂ ಅವಕಾಶ ಇದ್ದರೆ ನಾವು ಕೋರ್ಟಲ್ಲಿ ಪ್ರಶ್ನೆ ಮಾಡುವಂತಿದ್ದರೆ ನಾವು ಪ್ರಶ್ನೆ ಮಾಡ್ತೀವಿ. ನಮ್ಮ ಕನ್ನಡ ಭಾಷೆಗೆ ಆದ್ಯತೆ ಕೊಡಬೇಕು. ನಮ್ಮ ಮಕ್ಕಳ ಮೇಲೆ ಅವ್ರು ಏರಿಕೆ ಮಾಡಿದರೆ ಕಾನೂನುಬದ್ಧವಾಗಿ ನಾವು ಹೋರಾಟ ಮಾಡ್ತೀವಿ.
ಎಲ್ಲದನ್ನು ಇಂಟರ್ಫಿಯರ್ ಮಾಡ್ತಾರೆ.
100%.
Kerala CM sir, Kerala CM.
ಮತ್ತು ಒಂದೇ ಒಂದು ಕ್ವಶನ್ನು, ಈಗ ಹಿಂದಿ ಏರಿಕೆ ಮಾಡ್ತಾರಲ್ಲ, ಅದ್ರ ಬಗ್ಗೆ ಏನು ಹೇಳ್ತಾ ಇಲ್ಲ ಯಾರು ಪ್ರೆಸ್ನವರು? ಹಿಂದಿ ಸೆಂಟ್ರಲ್ ಗೌರ್ಮೆಂಟ್ ಎಲ್ಲ ರಾಜ್ಯಗಳಲ್ಲೂ ಹಿಂದಿ ಏರಿಕೆ ಮಾಡ್ತಾರಲ್ಲ, ಅದನ್ನ ಯಾಕೆ? That is also wrong, that is also wrong.
Kerala CM
1 ಗಂಟೆಗೆ ಸ್ಕೂಲ್ ಪ್ರೋಗ್ರಾಮ್ ಇರುತ್ತಲ್ಲ.
ಕೇರಳ ಸಿಎಂ ಅವರು ತೆಲುಗು ಕೋಗಿಲು ವಿಚಾರದಲ್ಲಿ ಮಾಡಿದ ಒಂದು ಟ್ವೀಟ್ಗೆ ನೀವು ಅಷ್ಟು ರಿಯಾಕ್ಟ್ ಆಗ್ತೀರಾ. ಆದ್ರೆ ನೀವು ಬರೆಯುವ ಒಂದು ಪತ್ರಕ್ಕೆ ಅವರು ರಿಯಾಕ್ಟ್ ಮಾಡಲ್ಲ ಸರ್. ಯಾಕೆ ಈಗ ಬಾರ್ಡರ್
100% ನಾವು ಕೋರ್ಟ್ಗೆ ಹೋಗ್ತೀವಿ ಅದ್ರ ಪರವಾಗಿ. ನಾವು ಕನ್ನಡ ಮಾಧ್ಯಮದಲ್ಲಿ ನಮ್ಮ ಕನ್ನಡ ಮಕ್ಕಳ ಮೇಲೆ ಬೇರೆ ಭಾಷೆನ ಏರಿಕೆ ಮಾಡೋಕ್ಕೆ ಅವ್ರು ಹೊರಟಿದಲ್ಲ, ಅದ್ರ ವಿರುದ್ಧವಾಗಿ ನಾವು ಕೋರ್ಟ್ಗೆ ಹೋಗ್ತಾ ಇದ್ದೀವಿ.